ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಈ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕವಾದ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾವು ಗ್ರಂಥ ಪರಿಚಯ, ಅಂದರೆ ಸಾಹಿತ್ಯ, ಕನ್ನಡ ಸಾಹಿತ್ಯದಲ್ಲಿ ಗ್ರಂಥ ಪರಿಚಯ ಮಾಡುವಂಥ ಮಾಡಿಕೊಡುವಂಥ ವಿಷಯಗಳನ್ನು ಕರ್ನಾಟಕದಲ್ಲಿ, ಕರ್ನಾಟಕ ಅಷ್ಟೇ ಅಲ್ಲ, ಕನ್ನಡ ಭಾಷೆ ವಿಶ್ವದಲ್ಲಿ ಎಲ್ಲೆಲ್ಲಿ ಹರಡಿದೆಯೋ ಅಲ್ಲೆಲ್ಲೆಲ್ಲ ಇರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ಪರಿಚಯಿಸುವಂಥ ಒಂದು ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೇವೆ. ಓಕೆ, ಮೊದಲನೇದಾಗಿ ಆಧ್ಯಾತ್ಮ ಗ್ರಂಥ ನೋಡಿ. ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದ ವಿಜಯಪುರ ಜಿಲ್ಲೆ ಕನ್ನೂರು ಗ್ರಾಮದಲ್ಲಿ ಒಂದು ಆಧ್ಯಾತ್ಮಿಕ ಸಂಪ್ರದಾಯದಿಂದ ಕೂಡಿದಂಥ ಮಠ ಇದೆ. ಈ ವಿಶ್ವದಲ್ಲಿ ನಮ್ಮ ಭಾರತ ಖಂಡದಲ್ಲಿ ಮಠಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ. ಮಠಗಳ ಸ್ಥಾಪನೆ ಉದ್ದೇಶ ಜನರನ್ನು ಗುರುತಿಸೋದು, ಸತ್ಸಂಗಗಳನ್ನು ಸತ್ಸಂಗಗಳನ್ನು ಕಾರ್ಯಕ್ರಮಗಳನ್ನು ಮಾಡೋದು, ಜನರನ್ನ ಸನ್ಮಾರ್ಗದಲ್ಲಿ ನಡೆಸೋದು, ಶಿಷ್ಟ ರಕ್ಷಕರಾದಂಥ ಸತ್ಸಂಗ ಸಾಧು ಸತ್ಪುರುಷರನ್ನು ಅವಿವೇಕಗಳನ್ನು ವಿವೇಕಗಳನ್ನು ಮಾಡುವಂಥ ಕೆಲಸಗಳನ್ನು ಮಾಡ್ತಕ್ಕಂಥ ಸಂಪ್ರದಾಯಗಳು ನಮ್ಮ ಭಾರತ ಖಂಡದಲ್ಲಿ ಬಹಳ ಇದ್ದಾವೆ. ಅಂಥ ಒಂದು ಪ್ರಯತ್ನದಲ್ಲಿ ಒಂದು ಮಹಾನ್ ಒಂದು ಮಠ ಸಂಪ್ರದಾಯ ಹೊರ ಬಂದಿದೆ. ಈ ಮಠ ಬಹಳ ಒಂದು ಶಕ್ತಿಯಿಂದ ಕೂಡಿದ್ದು, ಮಹಾನ್ ಮಹಾನ್ ಸತ್ಪುರುಷರನ್ನು ಹೊರಗೆ ಗುರುತಿಸಿದ್ದು, ಹೊರಗೆ ತರಿಸಿದ್ದು, ಪರಿಚಯಿಸಿದ್ದು ತುಂಬ ಆಗಿದೆ. ಕನ್ನೂರಿನಲ್ಲಿ ಗಣಪತರಾವ್ ಮಹಾರಾಜರು, ಶ್ರೀ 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 ಗಣಪತರಾವ್ ಮಹಾರಾಜರು ಆಧ್ಯಾತ್ಮಿಕ ಸಂತರು. ಅವರು ಅವರಿಂದ ಬರೆಯಲ್ಪಟ್ಟಂಥ ಆಧ್ಯಾತ್ಮ ಗ್ರಂಥ, ಎಷ್ಟೋ ಗ್ರಂಥಗಳನ್ನು ಗಣಪತರಾವ್ ಮಹಾರಾಜರು ಬರೆದಿದ್ದಾರೆ. ಅದರಲ್ಲಿ ಬಹಳ ಮಹತ್ವವನ್ನು ಪಡೆದಂಥ, ಜನರನ್ನು ಸನ್ಮಾರ್ಗದಲ್ಲಿ ನಡೆಸುವಂಥ, ನರನನ್ನು ಹರನನ್ನಾಗಿ ಮಾಡುವಂಥ, ಮನುಷ್ಯನನ್ನು ದೇವರನ್ನಾಗಿ ಮಾಡುವಂಥ, ಜಗತ್ತಿನ ಸತ್ಯವನ್ನು ಹೇಳುವಂಥ, ಜಗತ್ತಿನ ವಿಜ್ಞಾನವನ್ನು ಆಧ್ಯಾತ್ಮಿಕ ರೂಪದಲ್ಲಿ ಹೇಳುವಂಥ ಮಹಾನ್ ಗ್ರಂಥ ದಾಸಬೋಧ. ದಾಸಬೋಧ ಗ್ರಂಥವನ್ನು ಕನ್ನಡದಲ್ಲಿ, ಸರಳ ಕನ್ನಡದಲ್ಲಿ ಪರಿಚಯಿಸಿದ್ದಾರೆ. ಈ ಗ್ರಂಥ ಎಲ್ಲಿದೆ ನೋಡಿ. ಮೂಲತಃ ಈ ಗ್ರಂಥ ದಾಸಬೋಧ. ಈ ಗ್ರಂಥವು, ಈ ಪ್ರತಿ ಇದೆಯಲ್ಲ, ಈ ಪ್ರತಿ ಮೂಲ ಪ್ರತಿ, ಮೊದಲನೇ ಸಲ ಮುದ್ರಣ ಆಗಿರತಕ್ಕಂಥ ಪ್ರತಿ. ಈ ಪ್ರತಿ ನಮ್ಮ ಕಡೆ ನಮ್ಮ ಸೋದರ ಮಾವನಿಂದ ನಾವು ಪಡೆದುಕೊಂಡಿದ್ದೇವೆ. ಈ ಸದ್ಯಕ್ಕೆ ಹೊಸ ಹೊಸ ಪ್ರತಿಗಳು ಹೊಸ ಹೊಸ ಮುದ್ರಣದೊಂದಿಗೆ, ಹೊಸ ಹೊಸ ಶೈಲಿಯೊಂದಿಗೆ ಮುದ್ರಣ ಆಗಿದ್ದಾವೆ, ಓದುಗರಿಗೆ ಲಭ್ಯವಾಗಿದೆ. ಬಹಳ ಅತಿ ಬೇಗ ಒಳ್ಳೆ ಬೆಲೆಯಲ್ಲಿ ದೊಡ್ಡದಂಥ ಗ್ರಂಥ. ಕೋಟಿ ರೂಪಾಯಿ ಕೊಟ್ಟರು ಈ ಗ್ರಂಥ ಇದೆ ನೋಡಿ, ಇದನ್ನು ನೀವೊಂದು ಕೋಟಿ ರೂಪಾಯಿ ಕೊಟ್ಟರು ಕೂಡ ಇದರಲ್ಲಿರ್ತಕ್ಕಂಥ ಮಾಹಿತಿನ ಸಮ ಮಾಡೋಕ್ಕಾಗಲ್ಲ. ಇದರಲ್ಲಿರ್ತಕ್ಕಂಥ ಮಾಹಿತಿ ಏನಿದೆ ದಾಸಬೋಧದಲ್ಲಿ ವಿಶ್ವದ ಸತ್ಯ ಒಳಗೊಂಡಿದೆ. ಇದು ಆಧ್ಯಾತ್ಮ ಗ್ರಂಥ ಅಂತ ಹೇಳೋದಿಲ್ಲ ನಾನು. ಇದು ವಿಜ್ಞಾನ ಮತ್ತು ಆಧ್ಯಾತ್ಮ ಇವೆರಡರ ಇವೆರಡಕ್ಕೆ ಅರ್ಥವನ್ನು ಕೊಡುವಂಥ, ಸಂಪರ್ಕ ಕೊಡುವಂಥ ಗ್ರಂಥ ದಾಸಬೋಧ. ಮನುಷ್ಯ ಮತ್ತು ಪರಮಾತ್ಮ ಇವೆರಡಕ್ಕೂ ಮಧ್ಯ ಸಂಪರ್ಕ ಸೇತುವೆಯನ್ನು ಮಾಡುವಂಥ, ಸೇತುವೆಯನ್ನು ನಿರ್ಮಾಣ ಮಾಡುವಂಥ ಗ್ರಂಥ ದಾಸಬೋಧ. ಮನುಷ್ಯನನ್ನ ದೇವರನ್ನಾಗಿ ಮಾಡುವಂಥ ಗ್ರಂಥ ದಾಸಬೋಧ. ಸರಿ, ಈ ದಾಸಬೋಧವನ್ನು ಕನ್ನೂರಿನ ಮಹಾರಾಜರು, ಗಣಪತರಾವ್ ಮಹಾರಾಜರು ಇದನ್ನು ಭಾಷಾಂತರ ಮಾಡೋದು ಅಷ್ಟೇ ಅಲ್ಲ, ಇದನ್ನು ಕನ್ನಡಿಗರಿಗೆ ಸರಳ ಕನ್ನಡದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅರ್ಥ ಆಗುವ ರೀತಿಯಲ್ಲಿ ಸಂಭಾಷಣೆ ಮಾಡಿ, ಸಂಭಾಷಣೆ ರೂಪದಲ್ಲಿ, ಗುರುಶಿಷ್ಯ ಸಂಭಾಷಣೆ ರೂಪದಲ್ಲಿ ಅರ್ಥ ಸಹಿತ ಮಾಡಿದ್ದಾರೆ, ಬರೆದಿದ್ದಾರೆ. ಆದರೆ ಮೂಲ ಬರಹಗಾರರು ಗಣಪತರಾವ್ ಮಹಾರಾಜರು ಅಲ್ಲ, ಅವರ ಗುರುಗಳ ಅಂತ ಶ್ರೀ ಸಮರ್ಥ ರಾಮದಾಸ ಸ್ವಾಮಿಗಳು, ಶ್ರೀ ಸಮರ್ಥ ರಾಮದಾಸ ಸ್ವಾಮಿಗಳು. ಮೂಲ ದಾಸಬೋಧವನ್ನು ಬರೆದವರು, ಬರೆಯಲ್ಪಟ್ಟಂಥ ವಿಷಯ ರಾಮದಾಸರಿಂದ. ದಾಸಬೋಧ ಮೂಲಕೃತಿ, ಮೂಲ ಬರವಣಿಗೆ ಅದು ಮರಾಠಿಯಲ್ಲಿ ಇದೆ. ಯಾಕೆ ಮರಾಠಿಯಲ್ಲಿದೆ ಹೇಳಿ? ರಾಮದಾಸರು ಮಹಾರಾಷ್ಟ್ರದಲ್ಲಿ ಬಾಳಿ ಬದುಕಿ ತಮ್ಮ ಇಡೀ ಜನ್ಮವನ್ನು ಹಿಂದೂ ಸಮಾಜದ ರಕ್ಷಣೆಗಾಗಿ, ಹಿಂದೂ ಧರ್ಮದ ರಕ್ಷಣೆಗಾಗಿ ತಾವು ಅಳವಡಿಸಿಕೊಂಡು ಹಿಂದೂ ಧರ್ಮದ ಉಳಿವೆಯ ಕಾರಣದಂಥವರು ಶ್ರೀ ರಾಮದಾಸರು. ಅವರಿಂದ ದಾಸಬೋಧವ ದಾಸಬೋಧವು ಹೊರಬಂದಿದೆ. ನಾನೀಗ ಪರಿಚಯ ಮಾಡ್ತಕ್ಕಂಥ ಈ ಗ್ರಂಥ ದಾಸಬೋಧ. ಸಮರ್ಥರು, ಸಮರ್ಥರಂದ್ರೆ ಯಾರಿಗೆ ಅಂತಾರೆ? ಸಮರ್ಥ ಅಂದರೆ ಯೋಗ್ಯ, ಪರ್ಫೆಕ್ಟ್. ಈ ಜಗತ್ತಿನಲ್ಲಿ ಪರ್ಫೆಕ್ಟ್ ಮನುಷ್ಯ ಸಿಗೋದಿಲ್ಲ. ಎಷ್ಟೇ ವಿದ್ವಾನ, ಎಷ್ಟೇ ದೊಡ್ಡ ಅಧಿಕಾರಿ, ಎಷ್ಟೇ ವಿಶ್ವನ ಆಳುವವನು ಆಳುವವನು ಏನೆಲ್ಲ ಬಲ್ಲವನು ಆದರೂ ಕೂಡ ಅವನು ಪರ್ಫೆಕ್ಟ್ ಅಲ್ಲ, ಸಮರ್ಥ ಅಲ್ಲ. ಪರ್ಫೆಕ್ಟ್ ಎಲ್ಲ ರೀತಿಯಿಂದ ಯಾವ ದೃಷ್ಟಿಯಿಂದ ನೋಡಿದರೂ ಅವನಲ್ಲಿ ದೋಷಗಳು ಇರಬಾರದು.
ಯಾವ ದೃಷ್ಟಿಯಿಂದ ಎಂತಹ ಎಂಥವ್ರು ಬಂದು ಪರೀಕ್ಷೆ ಮಾಡಿದರೂ ಕೂಡ ಲೋಪದೋಷಗಳು ಸಿಗಬಾರದು, ಕೂದಲ ಎಳೆಯಷ್ಟು ಕೂಡ ತಪ್ಪುಗಳು ಸಿಗಬಾರದು. ಅಂತಹ ಮನುಷ್ಯ ಈ ಜಗತ್ತಲ್ಲಿರ್ತಾನೆ. ಮನುಷ್ಯ ಆದ್ಮೇಲೆ ತಪ್ಪು ಮಾಡ್ತಾನೆ, ಇದು ಸಹಜ. ಆದರೆ ತಪ್ಪುಗಳನ್ನೇ ಮಾಡದೆ ಎಷ್ಟೇ ಕಷ್ಟಗಳ ಬಂದರೂ ಇಡೀ ಜನ್ಮ ಕಣ್ಣೀರಲ್ಲಿ ಕಳೆದರೂ ಕೂಡ ತಪ್ಪುಗಳನ್ನು ಮಾಡದೆ ತಮ್ಮನ್ನು ತಾವು ಏಕ ದೃಷ್ಟಿಯಿಂದ ಏಕಚಿತ್ತದಿಂದ ಸತ್ಯಮೇವ ಜಯತೆ, ಧರ್ಮೋ ರಕ್ಷತಿ ರಕ್ಷಿತಃ, ಈ ಒಂದು ನಮ್ಮ ಸನಾತನ ಧರ್ಮದಲ್ಲಿರ್ತಕ್ಕಂಥ ಈ ಎರಡು ವಾಕ್ಯಗಳು, ಅವುಗಳನ್ನು ಜೀವನದಲ್ಲಿ ಅಳವಡಿಸೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಸಮರ್ಥರು ಯಾರಾತರಂದರೆ ಸತ್ಯಮೇವ ಜಯತೆ, ಸತ್ಯವನ್ನು ಎತ್ತಿ ಹಿಡಿಬೇಕು, ಧರ್ಮದ ರಕ್ಷಣೆ ಮಾಡಬೇಕು, ತಮ್ಮ ವ್ಯಕ್ತಿತ್ವದಲ್ಲಿ ಲೋಪದೋಷಗಳು ಇರಬಾರದು. ಅವರ ಜೀವನ ತಮ ಅವರು ತಮಗಾಗಿ ಬಾಳೋದಲ್ಲ, ಇನ್ನೊಬ್ಬರಿಗಾಗಿ ಇನ್ನೊಬ್ಬರಿಗಾಗಿ ಬಾಳ್ತಾರೆ. ದೇಶದ ಅಭಿವೃದ್ಧಿ, ಇನ್ನೊಬ್ಬರ ಅಭಿವೃದ್ಧಿ, ಇನ್ನೊಬ್ಬರ ದೇಶದ ಅಭಿವೃದ್ಧಿಗೋಸ್ಕರ. ಸರಿ, ರಾಮದಾಸರು ಅವರಿಂದ ಬರೆಯಲ್ಪಡ್ತಕ್ಕಂಥ ದಾಸಬೋಧ. ನಾನು ಬಹಳ ವಿಶೇಷವಾಗಿ ಎರಡು ಮೂರು ವರ್ಷಗಳಿಂದಲೂ ನನ್ನ ತಲೆಯಲ್ಲಿ ಕೊರಿತಾ ಇತ್ತು ದಾಸಬೋಧವನ್ನು ನನ್ನ ಚಾನಲಲ್ಲಿ ತರಬೇಕು ಅಂತ. ಆದರೆ ಅಷ್ಟು ಸುಲಭದ ಮಾತಲ್ಲ. ಈ ಇಂಥ ಒಂದು ಕಾರ್ಯ ಆಗಬೇಕು ಅಂದರೆ ನಾನು ಸಂಕಲ್ಪ ಮಾಡಿದರೆ ಆಗೋದಿಲ್ಲ. ಈ ದಾಸಬೋಧವನ್ನು ಯಾರು ರಚನೆ ಮಾಡಿದರು, ರಾಮದಾಸರು, ಅವರು ಅವರು ಎಲ್ಲಿದ್ದಾರೆ ನೋಡಿ, ಇವರೇ ರಾಮದಾಸರು. ಓಕೆ, ಅವರ ಕರುಣೆ ಸಿಗಬೇಕು, ಗಣಪತರಾವ್ ಮಹಾರಾಜರ ಆಶೀರ್ವಾದ ಸಿಗಬೇಕು, ಅವರು ಒಪ್ಕೋಬೇಕು. ಆ ಈ ಇದು ಯೋಗ್ಯವಾದ ಸ್ಥಳ ಇದೆ, ಇಲ್ಲಿ ದಾಸಬೋಧವನ್ನು ಪ್ರಸ್ತುತಪಡಿಸೋದಕ್ಕೆ ಇದು ಯೋಗ್ಯವಾದ ಸ್ಥಾನ ಇದೆ, ಇವನು ಯೋಗ್ಯವಾದ ವ್ಯಕ್ತಿ ಇದ್ದಾನೆ ಅಂತ ಅವನು ಬರೆದವರು ಒಪ್ಕೋಬೇಕು, ಆಗ ಮಾತ್ರ ಆಗುತ್ತೆ. ನಾನು ಆ ಮೂರಲ್ಲ, ನನ್ನ ನೆನಪಿನ ಪ್ರಕಾರ ಐದು ವರ್ಷನೇ ಆಯಿತು ಈ ದಾಸಬೋಧವನ್ನು ನನ್ನ ಚಾನಲ್ನಲ್ಲಿ ಪ್ರಸ್ತುತಪಡಿಸಬೇಕು ಅಂತ. ಆದರೆ ಇವತ್ತು ಮಾಡ್ತಾ ಇದ್ದೀನಿ. ಅಷ್ಟಾದರೂ ನಾನು ನಂಬಿಕೆ ಇಲ್ಲ, ಗುರುಕರುಣೆ ಆಗಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ನಾನು ಪ್ರಯತ್ನ ಮಾಡಿದ್ದೀನಿ. ಓಕೆನಾ? ಇವತ್ತಿನಿಂದ ನಮ್ಮ ಈ ಕನ್ನಡ ಚಾನಲ್ಲಿ ದಾಸಬೋಧ ಈ ಪುಸ್ತಕವನ್ನು ಪರಿಚಯ ಮಾಡ್ತೇವೆ. ಈ ಪುಸ್ತಕದಲ್ಲಿರ್ತಕ್ಕಂಥ, ಈ ಗ್ರಂಥದಲ್ಲಿರ್ತಕ್ಕಂಥ ವಿಷಯ ಏನಿದೆ ಅದು ಪರಿಚಯ ಮಾಡ್ತೇವೆ. ಅಂದರೆ ನಾವು ಗ್ರಂಥವನ್ನು ಕಾಪಿ ಮಾಡೋದಿಲ್ಲ, ಹಸ್ತಪ್ರತಿ ಹಸ್ತಪ್ರತಿ ಏನಿದೆಯಲ್ಲ ಅದನ್ನು ಕಾಪಿ ಮಾಡೋಲ್ಲ, ಅದು ಇದ್ದಕ್ಕಿದ್ದಂಗೆ ಓದಿ ಹೇಳೋದಿಲ್ಲ. ಪರಿಚಯ, ಗ್ರಂಥ ಪರಿಚಯ, ಒಳಗಿರ್ತಕ್ಕಂಥ ವಿಶೇಷ ಏನಿದೆ, ಅಧ್ಯಾಯ ಅಧ್ಯಾಯಗಳಿದ್ದಾವೆ, ಅವುಗಳ ಪರಿಚಯ ಮಾಡ್ತೇವೆ. ಇದರಿಂದ ಏನಾಗುತ್ತೆ, ಗ್ರಂಥ ಪರಿಚಯ ಮಾಡೋದ್ರಿಂದ ಎಷ್ಟೋ ಎಷ್ಟೋ ಜನರಿಗೆ ಕೆಲವೊಂದು ವಿಷಯಗಳು ಸಿಕ್ಕಿರೋದಿಲ್ಲ. ಎಷ್ಟೋ ಜನರು ಕೆಲವೊಂದು ವಿಷಯಗಳಿಂದ ವಿಷಯಗಳ ವಿಷಯದಲ್ಲಿ ವಿಷಯಗಳ ಒಂದು ಹಸಿವು ಅವರಿಗೆ ಇರ್ತದೆ, ಅವ್ರಿಗೆ ಸಿಕ್ಕೋದಿಲ್ಲ. ಏನು ಮಾಡಬೇಕು, ಅವ್ರಿಗೂ ಎಲ್ಲನೂ ಇರುತ್ತೆ, ಯಾವುದೋ ಒಂದು ಕೊರತೆ ಇರುತ್ತೆ, ಸಮಸ್ಯೆಗಳ ಕೊರತೆ, ಅವರೊಂದೊಂದು ಸಮಾಧಾನ, ಏನೋ ಒಂದು ಚಿಂತೆ, ಏನೋ ಒಂದು ಕೊರತೆ, ಏನೋ ಒಂದು ಅಸಮಾಧಾನ ಇರುತ್ತೆ. ಆ ಅಸಮಾಧಾನವನ್ನು ಹೋಗಲಾಡಿಸ್ಬೇಕಂತ, ಸಮಾಧ ಮನುಷ್ಯನಿಗೆ ಸಮಾಧಾನವನ್ನು ತಂದು ಕೊಡತಕ್ಕಂಥ, ನೆಮ್ಮದಿಯನ್ನು ತಂದು ಕೊಡತಕ್ಕಂಥ ವಿಷಯಗಳು ಅವುಗಳಿಗಾಗಿ ಕಾಯ್ತಾ ಇರ್ತಾರೆ. ಅಂಥವರಿಗೋಸ್ಕರ ನಾವು ಇದನ್ನ ಪರಿಚಯ ಮಾಡ್ತೇವೆ. ಇದು ದಾಸಬೋಧ ಸಾವಿರ ಪ್ರಶ್ನೆಗಳಿಂದ ಚಿಂತೆ, ಸಾವಿರ ಪ್ರಶ್ನೆಗಳಿಂದ ಕೊರತೆ ಕೊರೆಯುವಂತ ಬ್ರೇನು, ಮೆದುಳು, ಚಿಂತೆಗಳು, ಜೀವನದಲ್ಲಿ ಸಂಕಟಗಳು, ಚಿಂತೆಗಳು, ಚಂಚಲ ಮನಸ್ಸು. ಒಮ್ಮೆ ದೇವರ ಪೂಜೆ ಮಾಡ್ಬೇಕಪ್ಪ, ನಾ ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ, ಅದು ಇದು ಹೀಗೆ ಏನೆಲ್ಲ ಇರ್ತವೆ. ಮನುಷ್ಯನಿಗೆ ಒಂದು ಸರಿಯಾದ ಸನ್ಮಾರ್ಗ ಇರಲ್ಲ. ಯಾವುದು ಸತ್ಯ ಯಾವುದು ಮಿಥ್ಯ ಅಂತ ಗೊತ್ತಿರೋದಿಲ್ಲ. ಯಾವುದು ಸತ್ಯ, ಸತ್ಯವನ್ನ ಮನುಷ್ಯ ಸತ್ಯವನ್ನ ಸತ್ಯವನ್ನು ಹುಡ್ಕೊಂಡು ಹೋಗ್ತಾನೆ. ಸತ್ಯವನ್ನು ಹುಡ್ಕೊಂಡು ಹೋಗುವಂತ ಹಸಿವಿಂದ, ನೀರಡಿಕೆಯಿಂದ, ಅಧ್ಯಾತ್ಮದ ಹಸಿವೆ, ಸತ್ಯದ ಹಸಿವೆ, ಸತ್ಯದ ನೀರಡಿಕೆಯಿಂದ ಬಳರ್ತಕ್ಕಂಥ ಒಬ್ಬ ಧಾರ್ಮಿಕ ಮನುಷ್ಯ, ಧಾರ್ಮಿಕ ಭಾವದ ಮನುಷ್ಯನಿಗೋಸ್ಕರ ಈ ಸಮಾಧಾನದ ಗ್ರಂಥ ಅದರ ಪರಿಚಯ ಮಾಡಿಕೊಡ್ತೀವಿ. ದಯವಿಟ್ಟು ವೀಕ್ಷಕರೇ ಕೇಳಿ. ನಾವು ಹಸ್ತಪ್ರತಿನ ಹಕ್ ಈ ಪ್ರತಿ ಹಕ್ಕು ಇದೆ, ಕಾಪಿರೈಟ್ ಇದೆ, ಅದನ್ನು ನಾವು ಉಲ್ಲಂಘಿಸೋದಿಲ್ಲ. ಬದಲು ಪರಿಚಯ ಮಾಡಿಕೊಡ್ತೀವಿ. ಭವಿಷ್ಯದಲ್ಲಿದ್ದೇವೆ, ಮುಂದೆ ಪುಸ್ತಕ ತುಂಬ ಪುಸ್ತಕಗಳ ಪರಿಚಯ ಮಾಡಿಕೊಡ್ಬೇಕನ್ನುವಂಥ ಒಂದು ವಿಚಾರ ನಮ್ಮಲ್ಲಿದೆ. ಆದರೆ ಪುಸ್ತಕ ಪರಿಚಯ ಮಾಡೋದಕ್ಕೆ ಶಕ್ತಿ ಸಾಮರ್ಥ್ಯ ಈ ಪುಸ್ತಕ ಬರೆದವರು ನಮಗೆ ಕೊಡಬೇಕು. ಎಲ್ಲ ಪುಸ್ತಕಗಳನ್ನು ಪರಿಚಯ ಮಾಡೋಕ್ಕಾಗಲ್ಲ. ಆದರೆ ಇವತ್ತು ಅಂದ್ಕೊಂಡಿದ್ದೀನಿ, ಸಮರ್ಥ ರಾಮದಾಸರು ಮತ್ತು ಕನ್ನೂರು ಗಣಪತರಾವ್ ಮಹಾರಾಜರು ನಮ್ಮ ಕಡೆಯಿಂದ ಇದನ್ನ ಪರಿಚಯ ಮಾಡಿಕೊಡೋದಕ್ಕೋಸ್ಕರ, ನಮ್ಮ ಚಾನಲ್ನಿಂದ ಪರಿಚಯ ಮಾಡಿಕೊಡೋದಕ್ಕೋಸ್ಕರ ಆಶೀರ್ವಾದ ಮಾಡಿದಾರ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದು ಅವರಿಗೆ ಗೊತ್ತು. ಸರಿ, ದಾಸಬೋಧ ಕನ್ನೂರು ಗಣಪತರ ಮಹಾರಾಜರು ಅಂದರೆ ಇವರು ಅನುವಾದಕರು. ಮೂಲತಃ ಸಮರ್ಥ ರಾಮದಾಸರಿಂದ ಬರೆಯಲ್ಪಟ್ಟದ್ದು. ಇದನ್ನು ಅನುವಾದ ಮಾಡಿದವರು ಗಣಪತರಾವ್ ಮಹಾರಾಜರು. ಸಮರ್ಪಣೆ ಮೊದಲೇ ಹೇಳ್ತಾರೆ ನೋಡಿ, ಆತ್ಮಜ್ಞಾನನನ್ನು ಅತಿ ಸುಲಭವಾಗಿ ಹಾಗೂ ಪರಿಣಾಮಕಾರಿಯಾಗಿ ಬಿಂಬಿಸುವ ಅಗಾಧ ಬೋಧ ಶಕ್ತಿಯ ಮತ್ತು ಶಿಷ್ಯರಿಗೆ ಜ್ಞಾನ ಬೋಧಿಸುವುದರಲ್ಲಿಯೇ ದೇಹ ಸವೇಸಿದ ನನ್ನ ಸದ್ಗುರು ಶ್ರೀ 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 ಸ ಸ ಸಿದ್ದರಾಮೇಶ್ವರ ಮಹಾರಾಜರು ಅಡಿದಾವರಿಗೆಗಳಲ್ಲಿ ಈ ಅಲ್ಪಕೃತಿಯನ್ನು ಅನನ್ಯ ಭಾವವನ್ನು ಸಮರ್ಪಿಸಿದ್ದೇನೆ ಅಂತ ಈ ಗ್ರಂಥದ ಅನುವಾದಕರು ಶ್ರೀ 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 ಗಣಪತರಾವ್ ಮಹಾರಾಜರು ತಮ್ಮ ಗುರುಗಳಲ್ಲಿ, ಗುರುಗಳ ಪಾದಗಳಲ್ಲಿ ನಮಿಸಿ ಈ ಅಲ್ಪಕೃತಿ ಅಂತ ಅವ್ರು ಹೇಳ್ತಾರೆ. ಆದರೆ ಇದು ಅಲ್ಪಕೃತಿ ಅಲ್ಲ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಕೃತಿಗಳು, ಇದು ಭಗವದ್ಗೀತೆ, ಇದು ಭಗವದ್ಗೀತೆ, ಭಾಗವತ, ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತುಗಳು, ಇವೆಲ್ಲವುಗಳನ್ನ ವಿಷಯವನ್ನು ಸಂಗ್ರಹಿಸಿ ಕೂಡಿಸಿ ವೇದ, ಉಪನಿಷತ್ತು, ಬ್ರಾಹ್ಮಣ್ಯಕೆಗಳು, ಪುರಾಣಗಳು, ವಿಜ್ಞಾನ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಭಾಗವತ ಏನೆಲ್ಲ ಇದ್ದಾವೆ ಅವೆಲ್ಲವುಗಳನ್ನು ವಿಶ್ ತಗೊಂಡು ರಚನೆ ಮಾಡತಕ್ಕಂಥ ವಿಶೇಷವಾದ ಗ್ರಂಥ ಇದು. ಅಲ್ಪ ಗ್ರಂಥ ಅಲ್ಲ. ಆದರೆ ಗುರುಗಳಿಗೆ ಇದು ಅಲ್ಪ ಗ್ರಂಥವಾದರೂ ನಮಗೆ ಇದು ಮಹಾನ್ ಗ್ರಂಥ. ಇದನ್ನು ಇಡೀ ಒಂದು ಇಡೀ ದೇಶ ಮಾರಿದರೂ ಕೂಡ, ಇಡೀ ದೇಶ ಮಾರಿ ಬಂದ ದುಡ್ಡು ಎಷ್ಟು, ಆ ದುಡ್ಡಿಗೂ ಕೂಡ ಇದನ್ನು ಬೆಲೆ ಕಟ್ಟಕ್ಕಾಗಲ್ಲ. ವೀಕ್ಷಕರೇ, ಇದನ್ನು ನೀವು ಖಂಡಿತ ಇದನ್ನು ಕೊಂಡ್ಕೊಳ್ಳಬೇಕು. ಇದರ ಬೆಲೆ ಸ್ವಲ್ಪ ಇದೆ, ಆದರೆ ಬರತಕ್ಕಂಥ ವಿಷಯ ಹೇಳಿದಿಲ್ಲ. ಇಡೀ ದೇಶ ಮಾರಿದರೂ ಕೂಡ, ಮಾರಿ ಬಂದ ದುಡ್ಡಿನ ಹಣವನ್ನು ಕೂಡ ಇದನ್ನು ಸಮ ಮಾಡೋಕ್ಕಾಗಲ್ಲ.